ನಮಸ್ತೆ ಗೆಳೆಯರೇ, ನಿಮ್ಮೆಲ್ಲರಿಗೂ Kannada Infomania YouTube ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ನಾವು 80 ಲಕ್ಷ ರೂಪಾಯಿಗೆ 1 ಕೋಟಿ ಬೆಲೆ ಬಾಳುವಂತಹ ಮನೆಯನ್ನ ಬ್ಯಾಂಕ್ ಆಕ್ಷನ್ ಪ್ರೋಸೆಸ್ ಮುಖಾಂತರ ಹೇಗೆ ಪಡ್ಕೋಬಹುದು ಅಂತ ತಿಳ್ಕೊಂಡಿದ್ವಿ. ಅದರ ಮುಂದಿನ ಭಾಗವಾಗಿ ನಾವಿಂದು ಬ್ಯಾಂಕ್ ಆಕ್ಷನ್ ಪ್ರೋಸೆಸ್ ಬಗ್ಗೆ ಸಂಕ್ಷಿಪ್ತವಾಗಿ ತಿಳ್ಕೊಳ್ಳೋಣ. ಇವತ್ತು ನಾವು ಈ ವಿಷಯಗಳ ಬಗ್ಗೆ ತಿಳ್ಕೊಳ್ಳೋಣ. ಮೊದಲಿಗೆ ಟೈಪ್ಸ್ ಆಫ್ ಆಕ್ಷನ್ ಪ್ರಾಪರ್ಟಿ. ಇದರಲ್ಲಿ ಅಗ್ರಿಕಲ್ಚರಲ್, ರೆಸಿಡೆನ್ಷಿಯಲ್, ಕಮರ್ಷಿಯಲ್ ಮತ್ತು ಅದರ್ಸ್. ಅದರ್ಸ್ ನಲ್ಲಿ ಗೋಲ್ಡ್, ಸಿಲ್ವರ್ ಮತ್ತು ಮೆಷಿನರೀಸ್ ಸೇರ್ಕೊಳ್ತವೆ. ರೆಸಿಡೆನ್ಷಿಯಲ್ ನಲ್ಲಿ ಇಂಡಿವಿಜುವಲ್ ಹೌಸ್, ಪ್ಲಾಟ್, ಅಪಾರ್ಟ್ಮೆಂಟ್ ಮತ್ತು ವಿಲ್ಲಾಗಳು ಸೇರಿರುತ್ತೆ. ಈಗ ನಾವು ಆಸ್ತಿ ಹರಾಜು ವಿವರಗಳನ್ನ ಎಲ್ಲಿ ಹುಡುಕ್ಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಆಸ್ತಿ ಹರಾಜು ವಿವರಗಳನ್ನ ನಾವು ನ್ಯೂಸ್ ಪೇಪರ್ ಮತ್ತು ಕೆಲವೊಂದು ವೆಬ್ಸೈಟ್ ಗಳಿಂದ ತಿಳ್ಕೋಬಹುದು. ನ್ಯೂಸ್ ಪೇಪರ್ಗಳಲ್ಲಿ ಜಾಹೀರಾತು ಅಥವಾ ಕ್ಲಾಸಿಫೈಡ್ ಸೆಕ್ಷನ್ ನಲ್ಲಿ ಈ ಸಂಬಂಧಪಟ್ಟ ವಿವರಗಳು ಸಿಗುತ್ತವೆ. ಅದರ ಜೊತೆ ಇಲ್ಲಿ ಮೆನ್ಷನ್ ಮಾಡಿರುವಂತಹ ವೆಬ್ಸೈಟ್ಗಳಲ್ಲಿ ಬ್ಯಾಂಕ್ ಆಕ್ಷನ್ ಪ್ರೋಸೆಸ್ ಡೀಟೇಲ್ಸ್ ನ ಪಡ್ಕೋಬಹುದು. ಕೆಲವೊಂದು ವೆಬ್ಸೈಟ್ ನಲ್ಲಿ ಪ್ರೀಮಿಯಂ ಸಬ್ಸ್ಕ್ರಿಪ್ಷನ್ ಪರ್ಚೇಸ್ ಮಾಡಬೇಕಾಗತ್ತೆ, ನೆನಪಿರಲಿ. Bank auction registration process. ಈಗ ನಾವು ಬ್ಯಾಂಕ್ ಹರಾಜಿಗೆ ರಿಜಿಸ್ಟ್ರೇಷನ್ ಹೇಗೆ ಮಾಡ್ಕೋಬಹುದು ಅನ್ನೋದನ್ನ ತಿಳ್ಕೊಳ್ಳೋಣ. ರಿಜಿಸ್ಟ್ರೇಷನ್ ಅಥವಾ ನೋಂದಣಿಯನ್ನ ಈ ವೆಬ್ಸೈಟ್ಗಳಲ್ಲಿ ಮಾಡ್ಕೋಬೇಕಾಗತ್ತೆ. ಈಗ ಹರಾಜಿಗೆ ಇರುವ ಪ್ರಾಪರ್ಟಿ ಆಯ್ಕೆ ಮಾಡಿಕೊಂಡ ನಂತರ ನಾವು ಕೆಲವೊಂದು ವಿಷಯಗಳನ್ನ ತಿಳ್ಕೋಬೇಕಾಗುತ್ತೆ. ಮೊದಲು ನಾವು ಬ್ಯಾಂಕ್ನಲ್ಲಿ KYC process ನ ಕಂಪ್ಲೀಟ್ ಮಾಡಬೇಕಾಗುತ್ತೆ. ಆಮೇಲೆ ಟೆಂಡರ್ ಫಾರ್ಮ್ ಸಬ್ಮಿಟ್ ಮಾಡಬೇಕಾಗುತ್ತೆ. ನಂತರ EMD amount ಪಾವತಿ ಮಾಡಬೇಕಾಗುತ್ತೆ. EMD ಅಂದ್ರೆ ಅರ್ನೆಸ್ಟ್ ಮನಿ ಡೆಪಾಸಿಟ್. ಇದು ರಿಸರ್ವ್ ಪ್ರೈಸ್ ನ 10% ಅಮೌಂಟ್ ಆಗಿರುತ್ತೆ. ಅಂದ್ರೆ 1 ಕೋಟಿ ರಿಸರ್ವ್ ಪ್ರೈಸ್ ಇರೋ ಪ್ರಾಪರ್ಟಿಗೆ 10 ಲಕ್ಷ ರೂಪಾಯಿ EMD amount ಪಾವತಿ ಮಾಡಬೇಕಾಗುತ್ತೆ. ತದನಂತರ ಆಕ್ಷನ್ ನಲ್ಲಿ ಬಿಡ್ಡಿಂಗ್ ಮಾಡ್ತಾ ಹೋಗ್ಬೇಕಾಗತ್ತೆ. ಆಕ್ಷನ್ ಟೈಮ್ ಮುಗಿದ ಮೇಲೆ ರಿಸಲ್ಟ್ ಚೆಕ್ ಮಾಡಬೇಕಾಗತ್ತೆ. ಒಂದು ವೇಳೆ ಫೈನಲ್ ಬಿಡ್ ಪ್ರೈಸ್ ಕೋಟ್ ಮಾಡಿರೋದು ನೀವೇ ಆಗಿದ್ದಲ್ಲಿ ನೀವು ಹರಾಜಿನ ಪ್ರಕ್ರಿಯೆಯಲ್ಲಿ ಜಯಶೀಲರಾಗಿರ್ತೀರ.
ಹರಾಜಿನಲ್ಲಿ ಯಶಸ್ವಿ ಬಿಡ್ಡರ್ ಆದವರು ಮುಂದಿನ 24 ಗಂಟೆ ಒಳಗೆ ಟೋಟಲ್ ಬಿಡ್ಡಿಂಗ್ ಅಮೌಂಟ್ ನಲ್ಲಿ 25% ಅಮೌಂಟ್ ಪಾವತಿ ಮಾಡಬೇಕಾಗತ್ತೆ. ಇದರಲ್ಲಿ ಮೊದಲು ಕಟ್ಟಿದ EMD ಕೂಡ ಸೇರಿರುತ್ತೆ. ಫಾರ್ ಎಕ್ಸಾಂಪಲ್, ಹರಾಜಿನ ಫೈನಲ್ ಬಿಡ್ ಪ್ರೈಸ್ 1 ಕೋಟಿ 60 ಲಕ್ಷ ಆಗಿದ್ದಲ್ಲಿ ನೀವು 40 ಲಕ್ಷ ರೂಪಾಯಿಗಳನ್ನ 24 ಗಂಟೆ ಒಳಗೆ ಪಾವತಿ ಮಾಡಬೇಕಾಗುತ್ತೆ. ಇನ್ನುಳಿದ 75% ಅಮೌಂಟ್ ಅಂದ್ರೆ 1 ಕೋಟಿ 20 ಲಕ್ಷ ರೂಪಾಯಿಗಳನ್ನ ಮುಂದಿನ 15 ದಿನಗಳ ಒಳಗೆ ಪಾವತಿ ಮಾಡಬೇಕಾಗುತ್ತೆ. ಈ ಬಾಕಿ ಮೊತ್ತಗಳನ್ನ ಕಟ್ಟೋಕೆ ನೀವೇನಾದ್ರೂ ವಿಫಲರಾದ್ರೆ ಮೊದಲು ಕಟ್ಟಿದ 10 ಲಕ್ಷ ರೂಪಾಯಿ EMD amount ನ ಬ್ಯಾಂಕ್ ಫೋರ್ಫೀಟ್ ಅಥವಾ ಜಪ್ತಿ ಮಾಡ್ಕೊಳ್ಬೇಕಾಗುತ್ತೆ. ಈ ಎಲ್ಲಾ ಮೊತ್ತಗಳನ್ನ ಪಾವತಿ ಮಾಡಿದ ನಂತರ ಬ್ಯಾಂಕ್ ಯಶಸ್ವಿ ಬಿಡ್ಡರ್ಗೆ ಸೇಲ್ಸ್ ಸರ್ಟಿಫಿಕೇಟ್ ಅನ್ನೋದನ್ನ ಇಶ್ಯೂ ಮಾಡುತ್ತೆ. ಆ ಸೇಲ್ಸ್ ಸರ್ಟಿಫಿಕೇಟ್ ನ ನಾವು ಸಬ್ ರಿಜಿಸ್ಟ್ರಾರ್ ಆಫೀಸ್ನಲ್ಲಿ ರಿಜಿಸ್ಟರ್ ಮಾಡಿಸಬೇಕಾಗತ್ತೆ. ಇಲ್ಲಿಗೆ ಬ್ಯಾಂಕ್ ಆಕ್ಷನ್ ನಲ್ಲಿ ಖರೀದಿಸಿದ ಪ್ರಾಪರ್ಟಿ ನಿಮ್ಮ ಹೆಸರಿಗೆ ರಿಜಿಸ್ಟರ್ ಆಗುತ್ತೆ. ಆಕ್ಷನ್ ನಲ್ಲಿ ಯಶಸ್ವಿಯಾಗದ ಬಿಡ್ಡರ್ಸ್ ಏನ್ EMD amount ಕಟ್ಟಿರ್ತಾರಲ್ಲ, ಅದು 3ರಿಂದ 4 ಕೆಲಸದ ದಿನಗಳು ಅಥವಾ ವರ್ಕಿಂಗ್ ಡೇಸ್ ಒಳಗೆ ನಿಮಗೆ ರೀಫಂಡ್ ಆಗಿ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಮತ್ತು ಇನ್ಫಾರ್ಮೇಟಿವ್ ಅನಿಸಿದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.